ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯ ನಲ್ಲೂರಿನಲ್ಲಿ ಚೂರಿ ಇರಿತದಿಂದ ಗಾಯಗೊಂಡು ಶಿವಮೊಗ್ಗದ ಸರ್ಕಾರಿ ಮೆಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಯುವಕನನ್ನ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಅವರು ಶನಿವಾರ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದರು. ಯುವಕನಿಗೆ ಸಾಂತ್ವನ ಹೇಳಿದ ನಂತರ ಕೆ.ಎಸ್.ಈಶ್ವರಪ್ಪ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಚನ್ನಗಿರಿಯ ನಲ್ಲೂರಿನ ಹಿಂದೂ ಪರ ಯುವಕನಿಗೆ ರಾಮನವಮಿ ಹಬ್ಬದ ಹಿನ್ನೆಲೆಯಲ್ಲಿ ಪಾನಕ ಕೋಸಂಬರಿ ವಿತರಣೆ ಮಾಡುವಾಗ ಅನ್ಯ ಕೋಮಿನ ಯುವಕರು ಚೂರಿಯಿಂದ ಎರೆದು ಗಾಯಗೊಳಿಸಿದ್ದಾರೆ. ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ತಕ್ಷಣವೇ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕೆ.ಎಸ್.ಈಶ್ವರಪ್ಪ ಒತ್ತಾಯಿಸಿದ್ದಾರೆ.
ಹೊಸಬ ರಾಜ್ಯಕ್ಕೆ ಹೋಗಿದ್ದಾರನಾ? ಹೊಸಬ ರಾಜ್ಯಕ್ಕೆ ಹೋಗಿದ್ದಾರೆ, ತಗೊಳಕ್ ಹೋಗಿ.
ಅಷ್ಟೇ. ರಾಮನವಮಿ ಇದು. ಗೋಪಿ ನನ್ನ ಹೆಸರು.
ಹೊಸಬ ರಾಜ್ಯಕ್ಕೆ ಹೋಗಿದ್ದಾರನಾ? ಹೊಸಬ ರಾಜ್ಯಕ್ಕೆ ಹೋಗಿದ್ದಾರೆ, ತಗೊಳಕ್ ಹೋಗಿ.
ಅಷ್ಟೇ. ರಾಮನವಮಿ ಇದು. ಗೋಪಿ ನನ್ನ ಹೆಸರು.
ಹೊಸಬ ರಾಜ್ಯಕ್ಕೆ ಹೋಗಿದ್ದಾರನಾ? ಹೊಸಬ ರಾಜ್ಯಕ್ಕೆ ಹೋಗಿದ್ದಾರೆ, ತಗೊಳಕ್ ಹೋಗಿ.
ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ನಾವೆಲ್ಲ ಬಂದಿದ್ದೇವೆ. ಚನ್ನಗಿರಿ ತಾಲೂಕಿನ ನಲ್ಲೂರಿನ ಗೋಪಿ ಅನ್ನಂಥ ಯುವಕ ರಾಮೋತ್ಸವದ ದಿನ ಪಾನ್ಕ ಕೋಸಂಬರಿ ಹಂಚ್ತಾ ಇರೋಂಥ ಸಂದರ್ಭದಲ್ಲಿ 5 ಜನ ಮುಸಲ್ಮಾನ್ ಗೂಂಡಾಗಳು ಬಂದು ಅವನಿಗೆ ಚಾಕು ಹಾಕಿದ್ದಾರೆ. ಅಂತ ಸಂದರ್ಭದಲ್ಲಿ ಸಾಕಷ್ಟು ಪೆಟ್ಟಾಗಿದೆ. ಆದರೆ ರಾಜ್ಯ ಸರ್ಕಾರ ಈ ಕಡೆ ಏನೂ ಗಮನ ಕೊಡ್ತಾ ಇಲ್ಲ. ಒಂದು ರೀತಿ ಹಿಂದೂಗಳ ರಕ್ಷಣೆನೇ ನಮ್ಮ ರಾಜ್ಯದಲ್ಲಿ ಇಲ್ಲೇನೋ ಅನ್ನೋಂಥ ರೂಪಕ್ಕೆ ಬಂದಿದೆ. ಮೊನ್ನೆ ನಡೆದಂಥ ಹುಬ್ಬಳ್ಳಿಯ ನೇಹಾ ಅವ್ರ ಮೇಲೆ ನಡೆದಂಥ ಕೊಲೆ, ಇದನ್ನು ಮುಸಲ್ಮಾನ್ ಗೂಂಡಾಗಳು ಮಾಡಿರೋದು ನಮ್ಮ ನೇರವಾಗಿ ಕಾಣ್ತಾ ಇದೆ. ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಇದ್ರ ಬಗ್ಗೆ ಸೀರಿಯಸ್ ಆಗಿ ಹೇಳ್ದೇನೆ, ಇದು ಲವ್ ಜಿಹಾದೇ ಅಲ್ಲ, ಇದು ಅವ್ರ ವೈಯಕ್ತಿಕ, ಈ ರೀತಿ ಹೇಳಿಕೆಗಳು ಕೊಟ್ಟು ಒಂದು ರೀತಿಯ ಮುಸಲ್ಮಾನರಿಗೆ ಮತ್ತೆ ಕುಮ್ಮಕ್ಕು ಕೊಡೋಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಗೃಹ ಮಂತ್ರಿ ಮಾಡ್ತಾರೆ. ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಈ ರೀತಿ ಕುಮ್ಮಕ್ಕು ಕೊಡಬೇಡಿ. ಯಾವ ರೀತಿ ಕೊಲೆ ಮಾಡೋಂಥ ಪ್ರಯತ್ನ ಮಾಡ್ತಿದ್ದಾರೆ, ಯಾವ ರೀತಿ ಚಾಕು ಹಾಕ್ತಿದ್ದಾರೆ, ಅವ್ರಿಗೆ ಹೆದರಿಕೆ ಹುಟ್ಟಬೇಕು ಅಂತ ಕ್ರಮ ತಗೊಳ್ಳಿ ಅಂತ ಒತ್ತಾಯ ಮಾಡ್ತೇನೆ.